ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಮಾಡಿದಷ್ಟು ನೀಡಿ ಭಿಕ್ಷೆ ಎಂಬ ವಚನ ನುಡಿದಿರುವ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರ ಸನ್ನಿಧಿಯಾದ ನಾಯಕನಹಟ್ಟಿ ಪಟ್ಟಣದ ಹನ್ನೆರಡನೇ ವಾರ್ಡಿನ ಮಧು ಅವರ ಮೊದಲನೇ ಪುತ್ರ ಋತ್ವಿಕ್ ಒಂದು ವರ್ಷದ ಮೂರು ತಿಂಗಳಿನ ಬಾಲಕ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನು ಕಲರ್ಸ್ ಮತ್ತು ನಂಬರ್ಗಳನ್ನು ಈತ ಗುರುತಿಸ್ತಾನೆ. ನವಿಲು, ಪಾರಿವಾಳ, ಹಂಸ, ಹದ್ದು, ಕೋಗಿಲೆ, ಕೊಕ್ಕರೆ, ತರಕಾರಿಗಳ ಹೆಸರು, ಟೊಮ್ಯಾಟೊ, ಬದನೆಕಾಯಿ, ಆಲೂಗಡ್ಡೆ, ಕ್ಯಾರೆಟ್, ಹಸಿರುಕಾಯಿ, ಹಣ್ಣುಗಳು, ಇನ್ನು ಬುಕ್ಕೆ, ಬಾಳೆ, ಪರಂಗಿ, ಕಿವಿ, ದ್ರಾಕ್ಷಿ, ಈ ಕಿತ್ತಳೆ, ಮೋಸಂಬಿಗಳು ಎಲ್ಲವನ್ನ ಕೂಡ ಬ್ರಷ್ ಮಾಡುವ ಮೂಲಕ ಆತ ಆ, ಗುರುತಿಸ್ತಾನೆ. ಜೊತೆಗೆ ಋತ್ವಿಕ್ ತಾಯಿ ನಮ್ರತಾ, ಅಜ್ಜಂದಿರಾದ ದೇವಿರಮ್ಮ, ತಿಪ್ಪಿರಮ್ಮ, ಮಾವ ತಿಪ್ಪೇಸ್ವಾಮಿ, ಹೃತಿಕ್, ಚಿಕ್ಕಪ್ಪರಾದ ಮನುಮದನ್ ಅವರೆಲ್ಲರೂ ಕೂಡ ಈ ಒಂದು ಬಾಲಕನ ಟ್ಯಾಲೆಂಟ್ಗೆ ಫಿದಾ ಆಗಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಚಿನ್ನ ಇಲ್ಲಿ ನೋಡು, ಚಿನ್ನ ಇದು ಸ್ಟ್ರಾಬೆರಿ ಯಾವ್ದಮ್ಮ? ಇಲ್ಲಿ ನೋಡು, ಇದು ಸ್ಟ್ರಾಬೆರಿ ಯಾವ್ದಮ್ಮ? ಸ್ಟ್ರಾಬೆರಿ, ಸ್ಟ್ರಾಬೆರಿ ಎಲ್ಲೈತೆ? ಸ್ಟ್ರಾಬೆರಿ ಹಣ್ಣು ಯಾವ್ದಮ್ಮ? ಯಾವ್ದಾ? ಇಲ್ಲಿ ನೋಡ, ಇದ್ರಾಗ ಆಸ್ಟ್ರಿಚ್ ಯಾವ್ದಪ್ಪ? ಆಸ್ಟ್ರಿಚ್, ಆಸ್ಟ್ರಿಚ್ ಯಾವ್ದು ಬಂಗಾರಿ? ತಗ, ಇದ್ರಾಗ ಅದನ್ನು ಕೊಡಮ್ಮ. ಆಸ್ಟ್ರಿಚ್ ಯಾವ್ದಮ್ಮ? ವೆರಿ ಗುಡ್, ಕೊಡ. ಗೂಬೆ ಯಾವ್ದಮ್ಮ ಇದ್ರಾಗೆ? ಅಮ್ಮ, ಪ್ಯಾರೆಟ್ ಕೊಡು, ಪ್ಯಾರೆಟ್. ಅಲೇ ಲೇ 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 ಲೇ. Number four, very good, number four. ಹೌದಲ್ಲ, ಲೆವೆನ್ ತ. ಇಲ್ಲೇ ಐತೆ ನೋಡಲ್ಲಿ, ಅಲ್ಲಿ ತಗ, ಲೆವೆನ್ ಕೊಡು. ಹತ್ತ ಇಡಂತ ಲೆವೆನ್ ತ, ಲೆವೆನ್. ಅಲೇ ಲೇ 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 ಲೇ, ಲೆವೆನ್. ಒಂದು ಜೀಬ್ರಾ ಐತೆ, ಒಂದು ಕರಡಿ ಐತೆ. ಜೀಬ್ರಾ ಇದೆ, ಜೀಬ್ರಾ, ಜೀಬ್ರಾ ಯಾವ್ದು ಬಂಗಾರಿ? ಅದು ಜೀಬ್ರಾನ?
ಅಬ್ಬಾ, Very good.
ಕೊಡಮ್ಮ. Zebra ಪಜ್ಜೆ ಅದು. ಹ್ಮ್, ಕೊಡು.
ಇಟಮ್ಮ, ಲಕ್ಷ್ಮೀ ಬಾರಮ್ಮ ಬರ್ತೈತೆ ನೋಡು.
ಹ್ಮ್ ಬುಜ್ಜು, ಇದ್ರಲ್ಲಿ ಡಾಂಕಿ ಯಾವ್ದಪ್ಪ? ಡಾಂಕಿ, ಡಾಂಕಿ ಯಾವುದು?
ಅದೇ ಚಿಟ್ಟು.
ಅದು ಡಾಂಕಿ ಚಿನ್ನ. ಅಲೆ ಲೇ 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 ಲೇ. ಏ, ಕರೆಕ್ಟ್ ಮಾಡ್ತಾ ಇದೀಯಾ?
ಹ್ಞೂ ರೀ.
ಡಾಂಕಿನ ಬಜ್ಜಿ ಕೊಡು ಚಿನ್ನ. ಇದ್ರಾಗೆ ರ್ಯಾಟ್ ಯಾವ್ದ ಬಜ್ಜಿ? ರ್ಯಾಟ್, ರ್ಯಾಟ್, ರ್ಯಾಟ್ ಎಲ್ಲೈತೆ? ರ್ಯಾಟ್ ಇಲಿ ತೋರ್ಸ್ ಮತ್ತೆ ಬೇಗ ಚಿನ್ನ. ಇದ್ರ ರ್ಯಾಟ್ ಅದಪ್ಪ? ಇಲ್ಲಿ ನೋಡಿಲ್ಲಿ. ಅಮ್ಮೋ, ಋತು, ಇಲ್ಲಿ ನೋಡಮ್ಮ ಚಿನ್ನ, ಇದ್ರ ರ್ಯಾಟ್ ಅದು, ರ್ಯಾಟ್ ಅದು, ರ್ಯಾಟ್ ಅದು. ಹ್ಮ್, ಕೊಡು ಕೊಡು ಜಾಣ. ಹ್ಮ್ ಕೊಡು. ಅಮ್ಮ, ಚಿನ್ನ, ಇದ್ರಾಗೆ ಒಂಟೆ ಅದ ಬಜ್ಜಿ? ಒಂಟೆ, ಒಂಟೆ ಎಲ್ಲೈತೆ? ಒಂಟೆ, ಒಂಟೆ ಅದಮ್ಮ? ಇಲ್ಲಿ ನೋಡಿಲ್ಲಿ, ಒಂಟೆ ಅದು, ಒಂಟೆ ಅದ ಇದ್ರಾಗ. ಒಂಟೆ, ಒಂಟೆ ಎಲ್ಲೈತೆ? ಒಂಟೆ. ಹ್ಮ್ ಜಾಣ.
ಕೊಡು ಬುಜ್ಜಿದ್ರೆ ಗೋರಿಲ್ಲ ಐತಪ್ಪ, ಗೋರಿಲ್ಲ ಇಲ್ಲೋಡು, ಅದಿರ್ಲಿ ತ. ಇಲ್ಲೋಡು ಚಿನ್ನಿದ್ರೆ ಗೋರಿಲ್ಲ ಐತಮ್ಮ, ಕೊಡ್ತೀನಿ ನೋಡಿ. ಇಲ್ಲಿ ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು, ಕುಚ್ಚು. ಈಗ ಋತು, ಇಲ್ಲಿ ಗೋರಿಲ್ಲ ಯಾವ್ದಪ್ಪ ಇದ್ರಾಗೆ? ಇಲ್ಲೋಡ ಅಪ್ಪಾಜಿ, ಇಲ್ಲಿ ನೋಡಮ್ಮ, ಗೋರಿಲ್ಲ ಐತಮ್ಮ, ಗೋರಿಲ್ಲ ಅದಿದ್ರೆ ಗೋರಿಲ್ಲ ಅದು ಅದು ಗೋರಿಲ್ಲನಾ? ಅಲ್ಲೇ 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 ಅಲ್ಲೇ. ಬುಜ್ಜಿ, ಇದ್ರ ಕೌವೆಲ್ಲ ಐತ ಬಜ್ಜಿ? ಇಲ್ಲೋಡ, ಹಸು ಎಲ್ಲೈತೆ? ಹಸು ಬಂಗಾರಿ, ಹಸು ಎಲ್ಲಿ? ಅದು ಹಸುನಾ? ಕೊಡು. ಅಮ್ಮ ಋತು, ಇದ್ರಲ್ಲಿ ನಾಯಿ ಎಲ್ಲೈತಪ್ಪ? ಡಾಗ್, ಬೋವು, ಬೋವು ಎಲ್ಲೈತೆ? ಬೋವು, ಬೋವು ಯಾರಪ್ಪ? ಬೋವು, ಬೋವು ಅದು ಎಲ್ಲೈತೆ? ಬೋವು ಎಲ್ಲೈತೆ? ಬೋವು ಎಲ್ಲಿ? ಎಲ್ಲೈತೆ ಬೋವು? ಎಲ್ಲೈತೆ? ತಗ ತಗ. ಬುಜ್ಜಿ, ಎಲಿಫೆಂಟ್ ಎಲ್ಲಿ ತಮ್ಮ ಇದ್ರಾಗ? ಎಲಿಫೆಂಟ್ ಚಿನ್ನಿ, ಇಲ್ಲೋಡ.
ಕಾಡಿಸ್.
ಋತು, ಇಲ್ಲೋಡ ಎಲಿಫೆಂಟ್. ಹಾ, ಎಲಿಫೆಂಟ್ ಎಲ್ಲಿ? ಅದು ಎಲಿಫೆಂಟಾ? ಅಮ್ಮೋ, ಅದು ಎಲಿಫೆಂಟಾ? ನೋಡಮ್ಮ, ಅಷ್ಟೇ ಹೇಳ. ಬುಜ್ಜಿ, ಜೀಬ್ರಾ ಐತಮ್ಮ? ಜೀಬ್ರಾ ಅದಲ್ಲ, ಜೀಬ್ರಾ ಎಲ್ಲಿ? ಜೀಬ್ರಾ ಅಲ್ಲಿ ನೋಡಲ್ಲಿ, ಇಲ್ಲಿ ನೋಡು.
ಇಲ್ಲ.
ಈಗ ಆಯ್ತು ಚಿನ್ನ, ಆಯ್ತಮ್ಮ, ಇಲ್ಲಿ ನೋಡಿಲ್ಲಿ.
ಅಲ್ಲಿ ನೋಡ್.
ಇಲ್ಲಿ ನೋಡಿಲ್ಲಿ. ಹಾ, ತಗ.
ನಿಲ್ಲಿಸ್ಲೇನ್ರಿ? ನಿಲ್ಲಿಸ್ಲಾ?
ಇರು ಇರು, ಅದು ಎಡಿಟ್ ಮಾಡಬೇಕು. ಇಲ್ಲಿ ನೋಡು ಚಿನ್ನು, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು.
ಅಲ್ಲಿ ಇಸ್ಕ, ಅವು ಇಸ್ಕ, ಇಸ್ಕೊಳ್ಳೋ.
ಇದು ಬೇಡ, ಜೀಬ್ರಾ ಅದಪ್ಪ.
ಸಾಕಾತ.
ಚಿನ್ನು, ಸ್ಟಾರ್ಟ್ ಮಾಡು.
ಬಿಡ, ಸಾಕಾತ.
ಹಾ.